ನಿನಗ ಸದ್ಯದಲ್ಲೇ ಮದ್ವಿಯಾಗ ಯೋಗ ಐತೆವ್ವ. ನಿನಗೋಸ್ಕರ ದೊಡ್ಡ ರಾಜ್ಕುಮಾರ ಬರ್ತಾನೆವ್ವ. ನಿನ್ಗೋಸ್ಕರ ದೊಡ್ಡ ರಾಜ್ಕುಮಾರ ಕುದುರೆ ಮೇಲ್ ಕುಂತ ಬರ್ತಾನೆವ್ವ. ಎಲ್ಲ ಒಳ್ಳೇದಾಗ್ತೈತೆವ್ವ, ಹೋಗು, ದಕ್ಷಿಣೆ ಇಟ್ಟು ಹೋಗು.
ರಾಜ್ಕುಮಾರ್ ಇಲ್ಲ, ರಾಜ್ಕುಮಾರ್ ಸೀತಾ ಅಂದಂಗಾಯ್ತು.
ಕಣಿ ಹೇಳ್ತೀನ್ರವ್ವ ಕಣಿ, ಕಣಿ ಹೇಳ್ತೀನ್ರವ್ವ ಕಣಿ.
ಧನ್ಯವಾದಗಳು. ಗೊತ್ತಾಯ್ತು.
ಡೈಲಾಗ್ ಮತ್ತೆ.
ಹಾರ್ಯಾಡಿ ಮಣ್ಣ ತುಳಿದಾನ.
ಇಂದು ಇಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಕುಕನೂರು ಒಂದು ಶಾಲಾ ಆವರಣದಲ್ಲಿ ಪ್ರಸ್ತುತ ಶೈಕ್ಷಣಿಕ ವರ್ಷದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು, ಇದು ಯಡ್ರಾಮಿ ವಲಯ ಮಟ್ಟದ ಕಾರ್ಯಕ್ರಮ ಆಗಿದ್ರೂ ಕೂಡ ಈ ಶಾಲೆಯ ಮುಖ್ಯೋಪಾಧ್ಯಾಯರು ತಮ್ಮ ಸ್ವ ಇಚ್ಛೆಯಿಂದ ನಮ್ಮ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸೋಣ ಅಂತಕ್ಕಂಥ ಇಚ್ಛೆ ವ್ಯಕ್ತಪಡಿಸಿದ ಕಾರಣ ಇಂದು ಯಡ್ರಾಮಿ ವಲಯದ ಹಲವಾರು ಸರ್ಕಾರಿ ಹಿರಿಯ, ಕಿರಿಯ ಮತ್ತು ಪ್ರೌಢ, ಅನುದಾನಿತ ಮತ್ತು ಅನುದಾನ ರಹಿತ ಎಲ್ಲ ಶಾಲೆಯ ಮಕ್ಕಳು ಇಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಒಂದಾದಂಥ ವಿಶೇಷ ಕಾರ್ಯಕ್ರಮ ಈ ಪ್ರತಿಭಾ ಕಾರಂಜಿ ಒಂದು ಕಲೋತ್ಸವ ಕಾರ್ಯಕ್ರಮವನ್ನು ಈ ಕುಕನೂರು ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಕನೂರು ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಈ ಊರಿನ ಹಿರಿಯರು ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಹಯೋಗದಲ್ಲಿ ಬಹಳ ಅದ್ಧೂರಿಯ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಂತಸವನ್ನು ವ್ಯಕ್ತಪಡಿಸಿದರು. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಕಾರಣೀಭೂತರಾದಂಥ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಮತಿ ಕೃಷ್ಣಬಾಯಿಯವರು ಕೂಡ ಇಲ್ಲೇ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಈ ಶಾಲೆಯಲ್ಲಿ 20-25 ವರ್ಷದಿಂದ ಹಲವಾರು 28 ವರ್ಷಗಳ ಸತತ ಸೇವೆ, ಇದೇ ಶಾಲೆಯಲ್ಲಿ ಸೇವೆ ಪ್ರಾರಂಭಿಸಿ ಇಲ್ಲಿವರೆಗೆ ಇದೇ ಶಾಲೆಯ ಒಂದು ಅಭಿವೃದ್ಧಿಗಾಗಿ, ಶೈಕ್ಷಣಿಕ ಚಟುವಟಿಕೆಗಳ ಒಂದು ಪ್ರಗತಿಗಾಗಿ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಈ ಕ್ಲಸ್ಟರ್ ಎಲ್ಲ ಮುಖ್ಯೋಪಾಧ್ಯಾಯರ ಪರವಾಗಿ ಮತ್ತು ಈ ಶಾಲೆಯ ಎಲ್ಲ ಸಿಬ್ಬಂದಿಯ ಪರವಾಗಿ ಮತ್ತು ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳ ಪರವಾಗಿ ಇವತ್ತಿನ ಈ ಕಾರ್ಯಕ್ರಮ ಬಹಳ ಒಂದು ಅಚ್ಚುಕಟ್ಟಾಗಿ ಆಯೋಜಿಸಲಿಕ್ಕೆ ಆ ಮುಖ್ಯ ಗುರುಗಳು ಕೂಡ ನಾನು ಬಹಳ ಇಂದಿನ ದಿನ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛಪಡ್ತೀನಿ. ಆ ಒಂದು ವಿಶೇಷ ಕಾರ್ಯಕ್ರಮದ ಬಗ್ಗೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಒಂದೆರಡು ಮಾತಾಡಲಿ ಅಂತ ನಾನು ಬಯಸ್ತೇನೆ.
ನೀವು ಮಾತಾಡ್ರಿ.
2024-25ನೇ ಸಾಲಿನ ಕ್ಲಸ್ಟರ್ ಮಟ್ಟದ ಯಡ್ರಾಮಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಕನೂರದಲ್ಲಿ ಆಯೋಜನೆ ಮಾಡಿದೆವು. ಬಹಳಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಇಲ್ಲಿ ಜರುಗಿತು. ಅಷ್ಟೇ ತೀರ್ಪುಗಾರರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ರಿಸಲ್ಟನ್ನು ಕೊಡ್ತಾರೆ, ತಾಲೂಕು ಮಟ್ಟಕ್ಕೆ ಕಳಿಸ್ತಾರೆ ಅಂತಕ್ಕಂಥ ಒಂದು ಭರವಸೆ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲರೂ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕರು, ಸಹ ಶಿಕ್ಷಕರು, ಮುದ್ದು ಮಕ್ಕಳು ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರ ಯಡ್ರಾಮಿ ವತಿಯಿಂದ ಸಂಪನ್ಮೂಲ ವ್ಯಕ್ತಿಯಾಗಿ ಅನಂತ ಅನಂತವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
8ನೇ ತರಗತಿ ವಿದ್ಯಾರ್ಥಿನಿ.
ಏನ್ ಬೇಕು? ಸೌಂಡ್ ಬೇಕು? ಏನ್ ಬೇಕು ನಿಮಗೆ? ಹಲೋ ಹೇಳು.
ದೃಶ್ಯವನ್ನ ನೀವೆಲ್ಲ ನೋಡಿದ್ದೀರಿ. ಮುಂದಿನ
ಅಂದ್ರೆ ಆಗ ನಿಮ್ಮ ಬೆಳಿಗ್ಗೆ ನೋಡಿರ್ತಮ್ಮ,
ಬೆಳಿಗ್ಗೆ ನಿಮ್ದು
ಇಲ್ಲ ನೋಡ್ಯಾರ, ನಿಮ್ ಬೆಳಿಗ್ಗೆ ಕುಂದಿಸಿದ್ರ, ಕುರ್ಚಿ ಮೇಲೆ ಕೂರ್ಸಿದ್ರಲ್ಲ, ಅವಾಗೆಲ್ಲ ಮುಗಿದೋದು ಅಂತ ಕಾಣಿಸ್ತ.
ಜಾನಪದ
ಇಲ್ಲ, ಬೆಳಿಗ್ಗೆ ಮಾಡ್ಯಾರ, ಅದು ರಿಸಲ್ಟ್ ಕೊಟ್ರ, ಆಲ್ರೆಡಿ ಕೊಟ್ರ.
ನಿಮ್ದು ತೀರ್ಪುಗಾರ ಇನ್ನೂ ನಿಮ್ಮ ಮೇಡಮ್
ಜಾನಪದ ಸ್ಪರ್ಧೆಯಲ್ಲಿ ಭಾಗವಹಿಸುವಂತ ವಿದ್ಯಾರ್ಥಿಗಳು ಬರಬೇಕು ಮತ್ತು ತೀರ್ಪುಗಾರ ಜಾನಪದ
ಯಾವ್ದ್ರಿ ಚಂದ ತೀರ್ಪುಗಾರ ಹೋಗ್ಯಾರ ಸರ್ ಮನೆಗೆ ಅವರು.
ಸರ್ ಜಾನಪದ
ಹೈಸ್ಕೂಲ್ದವ್ರು ಯಾಕೆ ಹೋಗ್ಯಾರ ಅವ್ರು ಇದ್ದವ್ರು ಕಳ್ಸ್ಕೊಂಡು
ಹಾ,
ಪ್ರೈಮರಿ ಮುಗ್ದಾವ ಸರ್, ಈಗ 8, 9 ಹೈಸ್ಕೂಲ್
ಜಾನಪದ ನೃತ್ಯ ಪ್ರೌಢಶಾಲಾ ಹಂತದ ಮಕ್ಕಳು
ಸರ್. ಈಗ ಜಾನಪದ ನೃತ್ಯ ಮಾಡಿಬಿಡ್ರಿ 8ರಿಂದ 10. ಈಗ ಯಾವ್ದು ಮಾಡ್ಬೇಕಲ್ಲ?
ಅವ್ರ ಎಕ್ಸ್ಪ್ರೆಸ್ ಅಂತ ಹೈಸ್ಕೂಲ್ ಅಂತ ಸರ್.
ಅಲ್ಲ, ಈ ಮಕ್ಳು ಯಾಕೆ ರೆಡಿಯಾಗಿ ಬಂದವು?
ಏ ಮುಗದಲ್ಲ ನಿಮ್ಮದು ಪ್ರೈಮರಿ ಮುಗಲ್ಲ ಸರ್ ಇದು ಜದ್ಮೇಶ್
ಅಲ್ಲ, ನೀವು ಮಾಡಿಲ್ಲ ಅಂದ್ರೆ ಮಾಡ್ರಿ.
ಏ ನೀವು ಬೆಳಿಗ್ಗೆ ಕುಂತಿರಲ್ಲ, ಮುಗ್ದಾರ ಮುಗಿದ್ರಿ.
ಅಲ್ಲ, ನೀವು ಕೂತೀರಿ ಅಂದ್ರೆ ಇನ್ನ ಮಾಡ್ತೀವಿ ಅಂತ ಅರ್ಥ ನಮ್ಗೆ.
ನಿಮ್ದು ಆಗ್ಯದಲ್ಲ ತಂಗಿ, ಮುಗ್ದಾರ
ಅವ್ರೊಬ್ರು ಬಿಟ್ರಿ, ಉಳಿದವರು ಆಯ್ತು ನೀವು
ಇಲ್ಲ, ಬೆಳಿಗ್ಗೆ ತಗೊಂಡತ್ತ ಜಾನಪದ.
ಈಗ ಜಾನಪದ ನೃತ್ಯ 8ರಿಂದ 12, 1ರಿಂದ 12, 10ರ ತನಕ ಪೂರ ಇಲ್ಲೇ ಬಂದ್ಬಿಡ್ರಿ.
ಹಾ,
1ರಿಂದ 4 ಅವ್ರು ಕರೀತಾರೆ.
ಪ್ರೈಮರಿ ಕಡೆಗೆ ಸರಿ ಸರ್.
ಅಲ್ಲಿ ಅದಾವ ಸರ್ ಎರಡು ಹೆಸರು. KPS Yadrami ಸೃಷ್ಟಿ ಮತ್ತು ಸಂಗಡಿಗರು, ಜ್ಞಾನಭಾರತಿ ತೋಡಿ ಮತ್ತು ಸಂಗಡಿಗರು.
ಯಾವ ಸಾಲಿ ಯಾವಪ್ಪ
ಈ 4 ವಿದ್ಯಾರ್ಥಿಗಳ 4 ತಂಡಗಳಿದಾವೆ.
ಸರ?
ದಯವಿಟ್ಟು ಒಂದೊಂದು
ಒಂದು ಹೈಸ್ಕೂಲ್ ಒಂದು ತೋರಿ, ಪ್ರೈಮರಿ ನೀವೇ ಇಟ್ಕೊಂಬಿಡಿ ಸರ್. ಸರ್ ಸೆಕ್ಷನ್ ಇಲ್ಲಿ ಕೊಟ್ಬಿಡಿ ಸರ್. ಮೆಂಟ್ ಇಲ್ಲ, ನಾವು ಹೇಳ್ತಿರ್ತೀವಿ ಸರ್.
ಈ 4
ನಾವು ಬೇರೆ ಕೂರ್ಸಿ, ನೀವು ಬ್ಯಾಡ್ರಿ, ಆದ್ರೆ ಬೇರೆ ಕೂರ್ಸ ಮಾಡ್ರಿ, ನೀವು ಬ್ಯಾಡ್ರಿ.
ಸರ್. ಈಗ ನೀವು
ಇಲ್ಲಿ ಒಂದು
ತಾಯಿ ಮಾತ ಸಿಗುವುದಿಲ್ಲ, ಅದಕ್ಕೆ ಕಡಿಮೆ ಮರೆಯಪ್ಪ ಹೇಳಿದ್ರು.
ಗುರುವಂಗರ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣ, ಹಡೆದ ತಾಯಿಯನ್ನು ಕಳಕೊಂಡ ನಾನು ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಒಳ್ಳೆಯ ಅಭಿನಯನ ಮಾಡ್ತಕ್ಕಂಥ ಮುಗ್ಧ ವಿದ್ಯಾರ್ಥಿನಿಗೆ ಎಲ್ಲ ಇನ್ನೊಮ್ಮೆ ಎಲ್ಲ ವಿದ್ಯಾರ್ಥಿನಿಯರು, ಎಲ್ಲ ಮಕ್ಕಳ ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಅಭಿನಯ ಸಲ್ಲಿಸೋಣ, ಅಭಿನಯ ಸಲ್ಲಿಸೋಣ. ಮುಂದಿನ ಒಂದು ಗೀತೆ.
ಇಲಿಯನ್ನೇರಿದ ಯಾರಿದು, ಇಲಿಯನ್ನೇರಿದ ಯಾರಿದು ಎನ್ ಈಶ್ವರ ಸುತನೆಂದನು ಅಪ್ಪ. ನನ್ನಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆ,
ಹಾಡು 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 ಹಾಡು
ನನ್ನಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡೆಯ ಮುಖವಿತ್ತು. ನನ್ನಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡೆಯ ಮುಖವಿತ್ತು. ಉಮಾಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಉಮಾಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಎಲೆಯನ್ನಿರಿಸಿ ಅನ್ನವ ಬಡಿಸಲು, ಹಾ, ಎಲೆಯನ್ನಿರಿಸಿ ಅನ್ನವ ಬಡಿಸಲು, ಹಾ, ಎಲೆಯನ್ನಿರಿಸಿ ಅನ್ನವ ಬಡಿಸಲು ಏಕಾಗ್ರತೆಯಲ್ಲಿ ಜನರುಣಲು, ಏಕಾಗ್ರತೆಯಲ್ಲಿ ಜನರುಣಲು, ಏಕಾಗ್ರತೆಯಲ್ಲಿ ಜನರುಣಲು. ನನ್ನಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡೆಯ ಮುಖವಿತ್ತು. ನನ್ನಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಮುಖವಿತ್ತು. ಓಡುವ ತಿಳಿ ಪಾಯಸವನ್ನು ಮೆಲ್ಲುತ್ತಾ, ಓಡುವ ತಿಳಿ ಪಾಯಸವನ್ನು ಮೆಲ್ಲುತ್ತಾ ಔತಣದೂಟವ ಹೊಗಳಿದರು, ಔತಣದೂಟವ ಹೊಗಳಿದರು, ಔತಣದೂಟವ ಹೊಗಳಿದರು, ಔತಣದೂಟವ ಹೊಗಳಿದರು. ಅಂದದ ಬಲು ಅಂದದ, ಅಂದದ ಊಟದ ನಂತರ ಅಡಿಕೆಯ, ಅಂದದ ಊಟದ ನಂತರ ಅಡಿಕೆ ಆಹಾ ಎಂದರ್ ಜನ ಸವಿಯುತ್ತಲಿ, ಆಹಾ ಎಂದರ್ ಜನ ಸವಿ. ಅ ಆ ಇ, ಈ ಉ ಉ A A I O O ಉ ಅಂ ಹ. ಅ ಆ ಇ, ಈ ಉ ಉ A A I O O ಉ ಅಂ ಹ. ಅ ಆ ಇ, ಈ ಉ ಉ A A I O O ಉ ಅಂ ಹ. ಅ ಆ ಇ, ಈ ಉ ಉ A A I O O ಉ ಅಂ ಹ.
ಏ ಮಾಡು, ಏನ್ ಮಾಡ್ತಿ ಮಾಡು, ಏನ್ ಮಾಡ್ತಿ ಮಾಡು, ಹೇಳಿ ಮಾಡ್ತಿ ಹಂಗೆ ಮಾಡ್ತಿ.
ಸೃಷ್ಟಿ. ಕಾಜಪ್ಪ.
ಆಕ್ಟಿಂಗ್ ಏನ್ ಮಾಡ್ತಿ?
ಒಣಗಿ ಒಬ್ಬ ತಂದೆ ಕಾಜಪ್ಪ. ಬಾಬಾ ಅವ್ವ ಅಂಜಿಕೆ ಹೊಂಟದಪ್ಪ ನನಗೆ. ಬಿಂದು.
ಬಿಂದಿ ಬೇಕಾ? ಬಿಂದಿ ಬೇಕಾ? ಬಾರ್ಸು.
ಸರಿ, ನೀ ಇಲ್ರಿ ನಾ ರೀ.
ನೀರ್ ಗೊತ್ತೇ ಹೋಗಿ ಬಾಯಿ ಗೊತ್ತೇನು?
ಏನಿಲ್ ಸದ್ದಾಗ್ತಿದೆಯಲ್ಲ? ಇಲ್ಲಿ ಸ್ಟಾರ್ಟ್.
ಬೆತ್ತ ಸೈನಿಕರಿಗೆ ಏಟ. ಬರ್ರಿ. ಬರೋ ಸೈನಿಕರು ಬರ್ರಿ.
ಆಯ್ತ್ರಿ.
ಧನ್ಯವಾದಗಳು. ಒನಕೆ ಒಬ್ಬವ. ನಿಮ್ಮನ್ನ
ಅವ್ವಾ ಕಣಿ ಕಣಿ ಹೇಳ್ತೀನ್ರವ್ವ ಕಣಿ. ನಾನು ಆ ದೇವಲೋಕದಿಂದ ಬಂದ ಕೊರವಂಜಿ, ನಾನು ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಯಾರಾದ್ರೂ ಕಣಿ ಕೇಳೂರೇನವ್ವ? ಬರ್ರವ್ವ ಬರ್ರಿ.
ನಮ್ದೇ ಹೇಳ್ರಿ ಮೊದಲ.
ಹಾ ರೀ.
ನಮ್ಮದೇ ಹೇಳ್ರಿ ಕಡಿ.
ಹಾ. ಈ ಕುಂತ ಸಭಾದಾಗ, ಈ ತುಂಬಿದ ಸಭಾದಾಗ ಯಾರಾದ್ರೂ ಕಣಿ ಕೇಳ್ತೀರೇನವ್ವ? ಬರ್ರವ್ವ ಬರ್ರಿ. 4 ದಿನದ ಹಿಂದ ಮಳಿ ಅಲಾರ್ದೆ ಬೆಳಿ ಎಲ್ಲ ಹಾಳಾಕತ್ತಿತ್ರಿ. ನಾನು ಅಂದ್ರ ಕೊರವಂಜಿ. ಅವಾಗ ಊರಿನ ಗೌಡ್ರು ಬಂದು ದಕ್ಷಿಣೆ ಇಟ್ಟು ಸಾಕಾಗಷ್ಟು ಮಳಿ ಬಂತ್ರಿ. ಕಣಿ ಹೇಳ್ತೀನ್ರವ್ವ ಕಣಿ, ಕಣಿ ಹೇಳ್ತೀನ್ರವ್ವ ಕಣಿ. ಯಾರಿಗಾದ್ರೂ ಮದ್ವಿ ಆಗಿಲ್ಲ ಅಂದ್ರ ಬರ್ರವ್ವ, ಮದ್ವಿ ಆಗ ಯೋಗ ಐತಿ ಇಲ್ಲ ನೋಡ್ತೀನಿ. ಬಾರವ್ವ ಬಾ ಇಲ್ಲಿ.
ಬರ್ರಿ, ಯಾರು ಬರ್ತಾರೆ ಬರ್ರಿ.
ನಿನಗ ಸದ್ಯದಲ್ಲೇ ಮದ್ವಿಯಾಗ ಯೋಗ ಐತೆವ್ವ. ನಿನಗೋಸ್ಕರ ದೊಡ್ಡ ರಾಜ್ಕುಮಾರ ಬರ್ತಾನೆವ್ವ. ನಿನ್ಗೋಸ್ಕರ ದೊಡ್ಡ ರಾಜ್ಕುಮಾರ ಕುದುರೆ ಮೇಲ್ ಕುಂತ ಬರ್ತಾನೆವ್ವ. ಎಲ್ಲ ಒಳ್ಳೇದಾಗ್ತೈತೆವ್ವ, ಹೋಗು, ದಕ್ಷಿಣೆ ಇಟ್ಟು ಹೋಗು.
ರಾಜ್ಕುಮಾರ್ ರಾಜ್ಕುಮಾರ್ ಸೀತಾ ಅನ್ನಂಗಾಯ್ತು.
ಕಣಿ ಹೇಳ್ತೀನ್ರವ್ವ ಕಣಿ, ಕಣಿ ಹೇಳ್ತೀನ್ರವ್ವ ಕಣಿ. ಮೊದಲ ಬಸವರಾಜ ಬೊಮ್ಮಾಯಿಯವರು ಬಂದು ನನ್ನ ಹತ್ರ ಕಣಿ ಕೇಳಿದ್ರು. ಅವ್ರಿಗ್ ನಾ ಹೇಳ್ದೆ, ನೀನು ಮುಂದೆ ದೊಡ್ಡ ಮುಖ್ಯಮಂತ್ರಿ ಆತಿದೆ ಅಂತ ಹೇಳ್ದೆ. ಹಂಗೆ ಹೇಳ್ತೀನಿ ಬರ್ರಿ ಅವ್ವ, ಯಾರು ಅಂಜಬೇಡ್ರಿ, ಬರ್ರಿ ಇಲ್ಲಿ ಬಂದು ಕೇಳ್ರಿ. ಹಿಂದ ಆಗಿದ್ ಹೇಳ್ತೀನಿ, ಮುಂದ ಆಗಾದ್ ಹೇಳ್ತೀನಿ, ಎಲ್ಲ ಹೇಳ್ತೀನಿ ಅವ್ವ. ಬರ್ರಿ ಅವ್ವ ಬರ್ರಿ. ಧನ್ಯವಾದಗಳು.
ಧನ್ಯವಾದಗಳು ಮುಖ್ಯ ವಿದ್ಯಾರ್ಥಿನಿಗೆ. ಒಳ್ಳೆಯ ಮುಖ್ಯ ಗುರು ಆಗಿರ್ತಕ್ಕಂಥ ದುಂದ್ರೆ ಸರ್ ಅವರು ಈಗ ತಾನೇ ಭರತನಾಟ್ಯ ಮಾಡ್ತಕ್ಕಂಥ ವಿದ್ಯಾರ್ಥಿ ಭಾಗ್ಯಶ್ರೀ ಅವರಿಗೆ 100 ರೂಪಾಯಿ ಕಾಣಿಕೆ ಕೂಡ. ಕುಮಾರಿ ಕಾವೇರಿ ಅವರಿಂದ ಭರತನಾಟ್ಯ ರೆಕಾರ್ಡಿಂಗ್ ಸ್ಟಾರ್ಟ್.